ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಪದೇ ಪದೇ ನಿಮ್ಗೆ ಇಂತಹ ಕನಸುಗಳು ಬೀಳುತ್ತಾ ಇದ್ರೆ, ನೀವೇನಾದ್ರೂ ಕೆಲಸವನ್ನ ಹುಡುಕ್ತಾ ಇದ್ರೆ ನಿಮ್ಗೆ ಕೆಲಸ ಸಿಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ನೀವು ಈಗಾಗ್ಲೇ ಕೆಲಸದಲ್ಲಿ ಇದ್ರೆ ನಿಮ್ಗೆ ಪ್ರಮೋಷನ್ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ನಮ್ಗೆ ಕೆಲಸದ ಬಗ್ಗೆ ಶುಭ ಸುದ್ದಿಯನ್ನು ನೀಡುವಂತಹ ಕೆಲವೊಂದು ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಕನಸು ಕಾಣದೆ ಇರೋರು ಯಾರಾದ್ರೂ ಇದ್ದಾರಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕನಸನ್ನ ಕಾಣುತ್ತಾರೆ. ಆದ್ರೆ ಈ ಎಲ್ಲಾ ಕನಸಿಗೂ ಕೂಡ ಅರ್ಥಗಳು ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ದಿನದ ದಿನಚರಿಯನ್ನ ಕೂಡ ಅವಲಂಬಿಸಿ ನಮ್ಗೆ ಕನಸುಗಳು ಬೀಳುತ್ತೆ. ಹಾಗಾದ್ರೆ ಇದರ ಹೊರತಾಗಿ ನಮ್ಗೆ ನೈಸರ್ಗಿಕವಾಗಿ ಕೆಲವೊಂದು ವಿಷಯಗಳು ಕನಸಲ್ಲಿ ಕಂಡು ಬಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ನಿಮ್ಮ ಕನಸಲ್ಲಿ ನೀವು ಒಂದು ಸ್ಪರ್ಧೆಯನ್ನ ಗೆಲ್ಲುವುದು. ಅದು ಯಾವುದೇ ರೀತಿಯ ಸ್ಪರ್ಧೆಗಳು ಆಗಿರ್ಬೋದು. ಅದರಲ್ಲಿ ನೀವು ಗೆಲುವನ್ನ ಸಾಧಿಸುವುದು ಅಂದ್ರೆ ಜೀವನದಲ್ಲಿ ವಿಶೇಷ ಸ್ಥಾನವನ್ನ ಪಡಿಬಹುದು ಅಂತಾನೆ ಹೇಳ್ಬೋದು. ಅಂದ್ರೆ ಕೆಲಸದಲ್ಲಿ ಪ್ರಮೋಷನ್ ಸಿಗ್ಬೋದು ಅಥವಾ ಸಮಾಜದಲ್ಲಿ ಗೌರವ ಸಿಗಬಹುದು ಅಂತ ಅರ್ಥ. ಎರಡು, ಕನಸಲ್ಲಿ ಓಂ ಅಥವಾ ಸ್ವಸ್ತಿಕ ಚಿಹ್ನೆ. ಒಂದು ವೇಳೆ ನಿಮ್ಮ ಕನಸಲ್ಲಿ ನೀವು ಸ್ವಸ್ತಿಕ ಅಥವಾ ಓಂ ಚಿಹ್ನೆಯನ್ನ ನೋಡಿದ್ರೆ ಅದರ ಅರ್ಥ ಖಂಡಿತವಾಗಿಯೂ ಕೂಡ ನೀವು ಶೀಘ್ರದಲ್ಲಿ ನಿಮ್ಮ ಕೆಲಸದಲ್ಲಿ ಬಡ್ತಿಯನ್ನ ಪಡೆಯುತ್ತೀರಾ. ಹಾಗಾಗಿ ನೀವು ಇಂತಹ ಕನಸನ್ನ ಕಂಡಾಗ ಖುಷಿಯಿಂದ ಇರಬಹುದು. ಮೂರು, ಕನಸಲ್ಲಿ ಪ್ರಾಣಿಗಳು. ಇನ್ನು ಸಾಮಾನ್ಯವಾಗಿ ಹೆಚ್ಚಿನವರಿಗೆ ತಮ್ಮ ತಮ್ಮ ಕನಸಲ್ಲಿ ಪ್ರಾಣಿಗಳು ಕಾಣಿಸಿಕೊಳ್ಳುತ್ತೆ. ಈ ತರ ಪ್ರಾಣಿಗಳನ್ನ ನೋಡಿದ್ರು ಕೂಡ ನೀವು ಚಿಂತೆ ಮಾಡುವ ಅಗತ್ಯ ಇಲ್ಲ. ಒಂದು ವೇಳೆ ನಿಮ್ಮ ಕನಸಲ್ಲಿ ಬಿಳಿ ಕುದುರೆ ಅಥವಾ ಬಿಳಿ ಓರಿ ಕಂಡರೆ ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ಕೆಲವು ಗುಡ್ ನ್ಯೂಸ್ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನಾಲ್ಕು, ನಿಮ್ಮ ಕನಸಲ್ಲಿ ನೀವು ಹೂವು ಅರಳುತ್ತಿರುವುದನ್ನು ನೋಡಿದ್ರೆ ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ ಒಳ್ಳೆಯ ಸುದ್ದಿಯನ್ನ ನೀವು ಪಡೆಯುತ್ತೀರಾ ಅಂತ ಹೇಳ್ಬೋದು. ಈ ಒಳ್ಳೆ ಸುದ್ದಿಯಲ್ಲಿ ಉನ್ನತ ಉದ್ಯೋಗ ಕೂಡ ಇರ್ಬೋದು ಅಥವಾ ಪ್ರಮೋಷನ್ ಇರ್ಬೋದು ಅಥವಾ ನಿಮಗಿಷ್ಟದ ಜಾಗಕ್ಕೆ ನೀವು ಟ್ರಾನ್ಸ್ಫರ್ ಆಗುವುದು ಕೂಡ ಆಗಿರ್ಬೋದು. ಐದು, ಇದಿಷ್ಟು ಅಲ್ಲದೆ ನೀವು ನಿಮ್ಮ ಕನಸಲ್ಲಿ ರಾಜನ ಕಿರೀಟ ಅಥವಾ ರಾಜನ ಉಡುಪನ್ನ ಧರಿಸಿರುವುದನ್ನ ನೀವು ನೋಡಿದ್ರೆ ನಿಮ್ಗೆ ಕೆಲವು ಶುಭ ಫಲಿತಾಂಶಗಳು ಸಿಗುತ್ತೆ. ಸ್ಯಾಲರಿ ಹೆಚ್ಚಾಗಬಹುದು, ಉನ್ನತ ಹುದ್ದೆಗೇರುವ ಸಾಧ್ಯತೆ ಕೂಡ ತುಂಬಾನೇ ಹೆಚ್ಚಾಗಿರುತ್ತೆ. ಕೊನೆಯದಾಗಿ, ಸಂತರು ಅಥವಾ ಮಹಾತ್ಮರುಗಳು ಕಂಡರೆ ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಈ ಎಲ್ಲ ಕನಸುಗಳು ಬಿದ್ರೆ ನೀವು ಖುಷಿ ಪಡ್ಬೇಕು. ಜೊತೆಗೆ ನಿಮ್ಮ ಕನಸನ್ನ ನನಸಾಗಿಸ್ಕೊಳ್ಬೇಕು ಅಂದ್ರೆ ನೀವು ಶ್ರಮ ಕೂಡ ಪಡ್ಬೇಕು. ಆಗ ಎಲ್ಲವೂ ಕೂಡ ಸಾಧ್ಯವಾಗುತ್ತೆ.